ಯಾಪಿಗೆ ನಾವು ಮಣಿಪಾಲ ಆಟೋ ಚಾಲಕರ ಮಾಲಕರ ಸಂಘದವರು ಯಾಪಿಗೆ ಅವಕಾಶ ಇಲ್ಲ. ಏನಂದ್ರೆ ನಮ್ದು ಯೂನಿವರ್ಸಿಟಿ ಏರಿಯಾ ಮಣಿಪಾಲ. ಮಣಿಪಾಲ ಅಂದ್ರೆ ಲೋಕಲ್ ಇದ್ದಾರೆ, ನಾರ್ತ್ನವರು ಇದ್ದಾರೆ. ಒಂದು ಗಂಟೆ ರಾತ್ರಿ ಆಗ್ತದೆ, ಎರಡು ಗಂಟೆ ರಾತ್ರಿ ಆಗ್ತದೆ, ಹನ್ನೆರಡು ಗಂಟೆ ರಾತ್ರಿ ಆಗ್ತದೆ. ನಾಳೆ ಆ ಸ್ಟೂಡೆಂಟ್ ಆ ಮಕ್ಕಳಿಗೆ ನಾಳೆ ಪ್ರಾಬ್ಲಮ್ ಬಂದ್ರೆ ಮಣಿಪಾಲ ಆಟೋ ಚಾಲಕರು ಮಾಲಕರು ಹೊಣೆ ಆಗುದಿಲ್ಲ. ಯಾರ್ಯಾರು ಬರ್ತಾರೆ ಯಾಪ್ನವರು ಅವರೇ ಹೊಣೆ ಆಗ್ಬೇಕು. ಅವರಿಗೆ ಯಾರು ಜವಾಬ್ದಾರಿ ಮಾ ಹೇಳ್ತಾರೆ ಅವರು. ಮತ್ತೆ ನಾವು ಆಟೋ ಚಾಲಕರು ಮಾಲಕರು ಮಣಿಪಾಲದವರು ಇದಕ್ಕೆ ಹೊಣೆ ಆಗುದಿಲ್ಲ. ಯಾರು ಇದು ಮಾಡಿಸ್ತಾರೆ ಅವರೇ ಕೊಡ್ಬೇಕು.
ಅಲ್ಲ, ಅನ್ಭವಿಸ್ಬೇಕು ನಾವಲ್ವಾ, ಮತ್ತೆ
ಆ ಗೊತ್ತಾಯ್ತಾ? ಆವತ್ತು ಒಂದು ಸಲ ಆಯ್ತು, ಅದು ಎಲ್ಲಾರು ಪೆಟ್ಟಿನಿಂದ ಆಯ್ತು. ಈಗ ಇದು ಯಾಪ್ ಬಂದು ಬಾಡಿಗೆ ಆಗಲಿ ಆಗದೇ ಇರ್ಲಿ, ನಾವು ಉಡುಪಿ ಆಗಿ ಅಲ್ಲ. ಇದು ಎಷ್ಟು ದೊಡ್ಡ ಸಿಟಿ ನೀವೇ ಹೇಳಿ. ಇದು ಕೌನ್ಸಿಲರ್ ಏರಿಯಾವಾ? ಉಡುಪಿ ಜಿಲ್ಲೆ ಮಾತ್ರ. ಉಡುಪಿಯಲ್ಲಿ ಎಂತ ಉಂಟು? ಕೃಷ್ಣಮಠ ಬಿಟ್ರೆ ಒಂದು ಮಣಿಪಾಲ, ಒಂದು ಮಲ್ಪೆ, ಇದು ಮೂರು ಬಿಟ್ರೆ ಎಂತ ಉಂಟು?
ಇದನ್ನು ನಂಬಿಕೊಂಡು ನೀವು
ನಾವು ಜೀವನ ತೆಗೆಯುವುದು. ಒಂದು ಸಾವಿರ ಜನ ಇದ್ದೇವೆ ನಾವು. ಎರ್ಗ, ಶಿವಲ್ಲಿ, ಎಂಬತ್ತು ಬಡಗಬೆಟ್ಟು. ಇದು ಅಲ್ಲಿ ಹುಟ್ಟಿ ಬೆಳೆದು ಅಲ್ಲಿ ಶಾಲೆಗೆ ಹೋದವರದ್ದು ಮಾತ್ರ ನಾವು ಮೆಂಬರ್ಶಿಪ್ ತೆಗೆಯುವುದು. ಆವಾಗ ಅವ್ರದ್ದು ಫೋಟೋ, ಅವ್ರ I D, Aadhaar card, A to Z document ತೆಗೆದು ಮತ್ತೆ ಮೆಂಬರ್ಶಿಪ್ ಕೊಡುದು. ಅದು ವರ್ಷಕ್ಕೆ ಎರಡು ಮೆಂಬರ್ ಕೊಡುದು ನಾವು. ನೀವು ಬಾ ನೀವು ಬಾ ಹಾಗೆಲ್ಲ ಇಲ್ಲ. ಇದು ಡೊಂಬರಾಟ ಅಲ್ಲ ನಮ್ದು. ನಮ್ದು ಮಣಿಪಾಲ ಆಟೋ ಚಾಲಕರ ಮಾಲಕರ ಶಿಸ್ತುಬದ್ಧವಾಗಿರುವುದು, ಗೊತ್ತಾಯ್ತಾ? ಇದು ಡೊಂಬರಾಟ ಎಲ್ಲ ಆಗುದಿಲ್ಲ. ಇದು ಹದಿನಾರು ಸ್ಟ್ಯಾಂಡ್ ಅಲ್ಲಿ ಒಬ್ಬ ಏನಾದ್ರೂ ಒಂಚೂರು ಯಾರಾದ್ರೂ ಒಂದು ಲ್ಯಾಪ್ಟಾಪ್ ಹೋಯ್ತು, ಒಂದು ಮೊಬೈಲ್ ಹೋಯ್ತು, ಹಣ ಪರ್ಸ್ ಹೋಯ್ತು, ನಾವು ವಾಟ್ಸಪ್ ಅಲ್ಲಿ ನಮ್ದು ಗ್ರೂಪ್ ಉಂಟು, ಆ ಗ್ರೂಪಿಗೆ ಹಾಕಿ ಆ ಮೊಬೈಲ್ ನಮ್ಮ ಮಣಿಪಾಲ ವಠಾರದವರು ಯಾರು ಆಟೋದಲ್ಲಿ ಇದ್ದಾರೆ ಅವರದ್ದು ಸಿಕ್ಕಿದ್ರೆ ಅದು ಮಾಹಿತಿ ಕೇಂದ್ರಕ್ಕೆ ನಮ್ ತಗೊಂಡು ಬಂದು ಕೊಡ್ತಾರೆ, ಗೊತ್ತಾಯ್ತಾ? ಇದು ಇದು ಅವರು ಒಂದು ಇವರು ಬಂದು ಯಾಪಲ್ಲಿ ಬಂದು ನಾಳೆ ನಾಳೆ ಪ್ರಾಬ್ಲಮ್ ಬಂದ್ರೆ ಯಾರಿಗೆ ಬರ್ತದೆ ಸ್ವಾಮಿ? ನನ್ನ ಹೆಸರು ಮೊಹಮ್ಮದ್ ಅಶ್ರಫ್.
ಅವರೆಲ್ಲ ಆರೋಪ ಮಾಡ್ತಾರೆ.
ನಾವು ಮೂವತ್ತೈದು ವರ್ಷ ಆಯ್ತು ಆಟೋ ಡ್ರೈವರ್ ಆಗಿ.
ಹೌದು, ಸರಿ.
ಇವತ್ತು ನಾವು.
ಏನು ನಾವೇನು ಅವ್ರ ಹತ್ರ ನಾವು ಕೇಳುವುದಿಲ್ಲ. ನಮ್ ನಾವ್ ನಮ್ಮ ಸಮಸ್ಯೆ ಏನ್ ಗೊತ್ತಾ, ನಮ್ಗೆ ಆ ಮಣಿಪಾಲ ಆಟೋ ಯೂನಿಯನ್ ಅವರು ಒಂಬೈನೂರು ಆಟೋ ಇದೆ, ಹದಿನಾರು ಸ್ಟ್ಯಾಂಡ್ ಇರುವುದು. ಇದ ಹೊರಗಿನವರು ಬಂದ್ರೆ ನಮ್ಗೆ ಸಮಸ್ಯೆ ಆಗ್ತದೆ, ನಮ್ಗೆ ದುಡಿಲಿಕ್ಕೆ ಸಮಸ್ಯೆ ಆಗುತ್ತೆ. ಇದು ದೊಡ್ಡ ಏರಿಯಾ ಅಲ್ಲ, ಅದು ಕೂಡ ಒಂದು ಎಷ್ಟು ಒಂಬತ್ತು ಒಂಬತ್ತು ಕಿಲೋಮೀಟರ್, ಒಂಬತ್ತು ಒಂಬತ್ತು ತಿಂಗಳು ಸ್ಟೂಡೆಂಟ್ ಇರುವುದು ಒಂಬತ್ತು ತಿಂಗಳು ಅಷ್ಟೇ. ಮತ್ತೆ ಮೂರು ಮೂರು ತಿಂಗಳು ನಮ್ಗೆ ಏನಿಲ್ಲ, ಲೋಕಲ್ ನಮ್ಗೆ ಬಾಡಿಗೆನೇ ಇಲ್ಲ, ಸ್ಟೂಡೆಂಟ್ ಅವ್ರು ನಮ್ಗೆ ನಾವು ಇರುವುದು. ಹಾಗೆ
ಅಲ್ಲ, ಈಗ ಎಷ್ಟು
ಎಲ್ಲ ಒಟ್ಟಾಗಿದೆ, ಈ ದಿವಸ ಎಲ್ಲ ಒಟ್ಟಾಗಿದೆ. ಇನ್ನು ಮುಂದೆ ರ್ಯಾಪಿಡ್ ಬಂದ್ ಆಗದಿದ್ರೆ ಇನ್ನು ಉಗ್ರ ಹೋರಾಟ ನಾವು ಮಾಡ್ತೇವೆ, ಮಾಡೇ ಮಾಡೇ ಮಾಡ್ತೇವೆ.
ಹೋರಾಟ ಮಾಡ್ತೇವೆ ನಾವು.
ನಮ್ಗೆ ಸಮಸ್ಯೆಯಲ್ಲಿ ಉಪಾಯ ಇಲ್ಲ, ಮತ್ತೇನ್ ಮಾಡುದು ನಾವು? ಎಲ್ಲಿ ಹೋಗುದು? ಉಡುಪಿಯವರು ಅಲ್ಲಿ ಇಲ್ಲಿ ಎಲ್ಲ ತಿರುಗಿ ಆ್ಯಪ್ನವರು ಬಾಡಿಗೆ ಮಾಡ್ತಾರೆ, ನಾವು ಎಲ್ಲಿ ಹೋಗುದು?
ಅಲ್ಲಿ ಟೂರಿಸ್ಟ್ ಜನ ಬರ್ತಾರೆ, ಕೃಷ್ಣ ಬರ್ತಾರೆ ಟೆಂಪಲ್ಗೆ, ಗೊತ್ತಾಯ್ತಾ?
ಮಣಿಪಾಲ ಒಂದು ಎರಡು ಕಿಲೋಮೀಟರ್ ಎಷ್ಟು ಅದು ಬಾಲಚಂದ್ರ.
ಇಲ್ಲಿ ಟೂರಿಸ್ಟ್ ಬರುದಿಲ್ಲ.
ಎಂತ ಗೊತ್ತುಂಟಾ, ಈಗ ನಮಗೆ ಉಡುಪಿಲಿ ಸಿಟಿ ಪರ್ಮಿಟ್ ಇದೆ. ನಾವು ಸಿಟಿ ಪರ್ಮಿಟ್ ಇಟ್ಕೊಂಡು ಈಗ ನಮ್ಮ ಹತ್ರ ಸಿಟಿ ಪರ್ಮಿಟ್ ಇದೆ, ಇನ್ಶೂರೆನ್ಸ್ ಇದೆ, ಡ್ರೈವಿಂಗ್ ಡ್ರೈವಿಂಗ್ ಲೈಸೆನ್ಸ್ ಇದೆ, ಆರ್ ಸಿ ಎಲ್ಲ ಡಾಕ್ಯುಮೆಂಟ್ಸ್ ಇದೆ. ಅದೇ ಡಾಕ್ಯುಮೆಂಟ್ಸ್ ಅವ್ರ ಹತ್ರನೇ ಇರೋದು. ಈ ಸಿಟಿಲಿ ದುಡಿಬೇಕಾದ್ರೆ ಈ ಸ್ಟ್ಯಾಂಡ್ ಇಷ್ಟು ಜಾಗ ಅವರೇ ತಗೊಂಡಿದ್ದಾರ, ಇದನ್ನು ನಗರಸಭೆಯವರು ನಮಗೊಂದು ಕರೆಕ್ಟಾಗಿ ಒಂದು ಹೇಳ್ಬೇಕು. ಇಲ್ದರ ಒಂದು ಡಿಪಾರ್ಟ್ಮೆಂಟಿಂದ ಯಾವ್ದಾರು ಒಂದು ಹೇಳಿ ನಮ್ಗೆ ಇಷ್ಟು ಜಾಗ ಅವ್ರಿಗೆ ಬಿಟ್ಕೊಟ್ಟಿದ್ದು, ನೀವು ಯಾರು ಅಲ್ಲಿ ಹೋಗ್ಬಾರ್ದು, ನೀವು ದುಡಿಬಾರ್ದು ಅಂತ. ಹಾಗಾದ್ರೆ ಈಗ ನೋಡಿ, ನನಗೀಗ ಹಾರ್ಟ್ ಆಪರೇಷನ್ ಆಗಿದೆ, ನನಗೆ ಹೆಂಡತಿ ಮಕ್ಕಳು ಇದ್ದಾರೆ, ಅವ್ರು ದುಡಿಬೇಕು. ನಾನೀಗ ರಿಕ್ಷಾ ತಗೊಂಡಿದ್ದೀನಿ, ಲೋನ್ ಕಟ್ಟಬೇಕು, ಇದನ್ನೆಲ್ಲ ದುಡಿಬೇಕು, ನಾನು ದುಡಿಲೇಬೇಕು. ಈಗ ನನಗೆ ದುಡಿಲಿಕ್ಕೆ ಯಾವ ಸ್ಟ್ಯಾಂಡ್ ಹತ್ರ ಹೋದ್ರು ಸಹ ದುಡಿಲಿಕ್ಕೆ ಕೊಡೋದಿಲ್ಲ, ಹತ್ರ ಹೋಗ್ಲಿಕ್ಕೆ ಬಿಡೋದಿಲ್ಲ. ಈಗ ಉದಾಹರಣೆ, ನಾನು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹತ್ರ ಸ್ಟ್ಯಾಂಡ್ ಇರೋದು ಆ ಸೈಡ್, ಈ ಒನ್ ವೇಲಿ ಈ ಸೈಡ್ ಒಂದು ಬಾಡಿಗೆ ನಿನ್ನೆ ಆಗಿ ಅಷ್ಟು ಬೇಗ ಎರಡು ಗಾಡಿ ಅಡ್ಡ ಬಂದು ನಿಲ್ಲಿಸಿ ಅವರು ಇಳಿಸಿ ಅವ್ರ ಸೀಟನ್ನು ಅವ್ರು ಹಾಕೊಂಡು ಹೋಗಿದ್ದಾರೆ. ಹಾಗಾದ್ರೆ ನಮಗೆ ಪರ್ಮಿಟ್ ಇರೋದು ಯಾತಕ್ಕೆ? ನಮಗೆ ಗೌರ್ಮೆಂಟ್ ಆಗಲಿ, ಆರ್ ಟಿ ಒ ಆಗಲಿ, ನಮಗೆ ಪ್ರತಿಯೊಂದು ಸರ್ಕಾರ ಕೊಟ್ಟಿದ್ಮೇಲೆ ನಾವು ದುಡಿಯೋ ಅಧಿಕಾರ ನಮ್ಗೆ ಉಂಟಲ್ಲ, ಆ ಅಧಿಕಾರನ ನಮಗೆ ಕೊಡಿ ಅಂತ ನಾವು ಕೇಳೋದಷ್ಟೇ ಬಾಬು ಅಂತ.
ಅಂದ್ರೆ ಸಮಸ್ಯೆ ಅಂದ್ರೆ ಮಣಿಪಾಲದವರಿಗೆ ಇಲ್ಲಿ ಬಾಡಿಗೆ ಮಾಡ್ಲಿಕ್ಕೆ ಆಗುದಿಲ್ಲ, ಅವರಿಗೆ ನಾವು ತೊಂದರೆ ಆಗ್ತದೆ. ಅಂದ್ರೆ ಮಣಿಪಾಲ್ ಸ್ಟೂಡೆಂಟ್ನವರು ಆ್ಯಪನ್ನು ನಂಬಿಕೊಂಡು ಅದರಲ್ಲಿ ಸ್ವಲ್ಪ ರೇಟ್ ಕಮ್ಮಿ, ಹಾಗೆ ಇವರು ಅದನ್ನು ಇವರದೊಂದು ಯೂನಿಯನ್ ಮಾಡ್ಕೊಂಡು ಮಣಿಪಾಲದಲ್ಲಿ ಒಂದೇ ಯೂನಿಯನ್ ಮಾಡ್ಕೊಂಡು ಉಡುಪಿಯವರು ಇಲ್ಲಿ ಬಂದು ದುಡಿಲಿಕ್ಕಿಲ್ಲ ಆ್ಯಪಲ್ಲಿ. ಅದಕ್ಕೆ ಇವರು ತುಂಬಾ ವಿರೋಧ ಮಾಡ್ತಿದ್ದಾರೆ. ನಾವೇನು ಸ್ಟ್ಯಾಂಡ್ ಎದುರನ್ನು ಹಾಕೊಂಡು ಹೋಗ್ತಿಲ್ಲ. ಮತ್ತೆ ಮಣಿಪಾಲ ಸ್ಟ್ಯಾಂಡ್ನವರೇ ಸ್ಟ್ಯಾಂಡಲ್ಲಿ ಕುತ್ಕೊಂಡು ಬುಕ್ ಮಾಡಿ ಕ್ಯಾನ್ಸಲ್ ಕೊಡ್ತಾರೆ, ಅದು ಕೂಡ ನಮ್ಗೆ ತುಂಬ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಅಂದ್ರೆ ಆಲ್ ಓವರ್ ಇಂಡಿಯಾದಲ್ಲಿ ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಅವ್ರು ಹೇಳೋದು ಈಗ ಉಡುಪಿಯಲ್ಲಿ ಪರ್ಮಿಷನ್ ಇಲ್ಲ, ಇದು ಪರ್ಮಿಷನ್ ಮಾಡಿ ದುಡಿಬೇಕಂತ. ಹಾಗೆ ಅದಕ್ಕೆ ಈಗ ವಿರೋಧ, ಅದು ಆ್ಯಪನ್ನು ಬಂದ್ ಮಾಡ್ತಾರೆ ಹೇಳುದು ಇವ್ರು. ಹಾಗೆ ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ಗೊತ್ತಿಲ್ಲ, ನಾವು ಡಿ ಸಿ ಅವರು ಮತ್ತೆ ಕಾನೂನು ಪ್ರಕಾರ ಏನ್ ಬರ್ತದೆ ಅಂತ ನೋಡ್ಬೇಕು. ಅಶ್ವಿನ್ ಅವರು.